ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ, ಎಲ್ಲ ನಮ್ಮ ಪ್ರೇಕ್ಷಕರಿಗೂ ವೀಕ್ಷಕರಿಗೂ ಸಮಸ್ತ ನಾಡಿನ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು. ಎಲ್ಲರೂ ಕೈ ಮುಗಿರಿ, ಕೈ ಮುಗಿರಿ. ದುರ್ಗಾದೇವಿನ ಬಂದಳ ಸಾಕ್ಷಾತ್. ನಿಂಗವಾ ನಿಂಗವಾ.
ಆತಲ್ಲ ತಾಯಿ, ನೀನು ಪೂಜೆ ಮಾಡಿವಿ, ಮಂಗಳಾರತಿ ಮಾಡಿವಿ, ಅರ್ಶಿನ ಕುಂಕುಮ ಎಲ್ಲ ಕೊಟ್ಟಿವಿ. ಸಮಾಧಾನ ಆಗವ, ಸಮಾಧಾನ ಆಗ, ಸಮಾಧಾನ ಆಗ.
ಪೂಜಾರಿ, ನಾ ಸಮಾಧಾನ ಆಗ್ಬೇಕು ಅಂದ್ರ ನಾ ಹೇಳ ಮಾತು ಈ ನಿಂಗವ ಕೇಳ್ಬೇಕು. ಇಲ್ಲ ಅಂದ್ರ ಈ ನಿಂಗವನ ಬದುಕದಿಲ್ಲ. ಆಕಿಗ ಅಷ್ಟಕ್ಕೂ ಎಲ್ಲ ಮೀರಿ ಮದುವೆ ಮಾಡ್ಬೇಕು ಅಂತ ಐತೆ ಅಂದ್ರ ಮಾಡ್ಲಿ, ನಾನೇನ್ ಬ್ಯಾಡ ಅನ್ನೋದಿಲ್ಲ. ಏ ಏನ್ ಹೇಳ್ತಿ ಯಾಕೆ ಗಿರ್ಜಾ? ಯಾರ್ ಗಿರಿಜಾ? ಯಾರು?
ಅಯ್ಯಯ್ಯ ನಿಂಗವಕ್ಕ, ಆಕಿ ನಿನ್ ಸೊಸಿ ಅಲ್ಲ ಯವ್ವ, ನಮ್ಮವ್ವ ಹಡ್ದವ್ವ ತಾಯಿ, ಮಹಾತಾಯಿ, ಮಹಾಮಾಯಿ ಯವ್ವ. ಆಕಿಗೇನ್ರ ಅನ್ನೋದುಂಟ? ತಪ್ಪತನ್ ಕೇಳ, ತಪ್ಪತನ್ ಕೇಳ, ಗಲ್ಲ ಬಡ್ಕ ಗಲ್ಲ ಬಡ್ಕ.
ಪತ್ತ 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 ಪತ್ತ. ಅಲ್ವಾ ತಾಯಿ, ನನ್ನ ಮಗ್ಗ ಮಕ್ಕಳಿಲ್ಲ. ಈಗ ನೀ ಬಂದ್ ನೀ ಮೈಮೆ ಬಂದಿಯಲ್ಲ, ಆ ಹೆಣ್ಮಗಳಿಗೆ ಮಕ್ಕಳಾಗೋಲ್ವು, ಭಾಳ ವರ್ಷದಿಂದ ಮಕ್ಕಳಾಗಿಲ್ಲ. ಇನ್ನ ಏಸ್ ವರ್ಷವ ನನ್ನ ಮಗ್ಗು ವಯಸ್ಸಾಕತ್ತವು, ನನ್ನ ಮಗನು ಮಕ್ಕಳ ಸುಖ ಕಾಣ್ಬೇಕಲ್ಲ. ನನಗ ಮೊಮ್ಮಗನ ಉಚ್ಚಿ ಕುಡಿ ಆಸೆ ಹಾಗ ಸತ್ರ. ಹ್ಮ್ ನೋಡ್ ನಿಂಗವ, ನೀನು ಹೋದ್ ಜನ್ಮದಾಗ ಒಂದ್ ಹೂವನ ನನಗ ಜಾಸ್ತಿ ಏರ್ಸಿದ್ದಿ, ಅದಕ್ಕ ನಾನು ಈ ಜನ್ಮದ ನಿನಗ ಸಹಾಯ ಮಾಡಕ್ ಬಂದೀನಿ. ನೀನೇನಾರ ಮೂಲ ನಕ್ಷತ್ರದಾಗ ಹುಟ್ಟಿರ ಈ ಕುಡ್ಡಿನ ಮದುವೆ ಆದಿ ಅಂದ್ರ ನಿನ್ ವಂಶ ನಿರ್ವಂಶ ಆಗತ್ತ. ಮೊದ್ಲ ನೀನ ಸಾಯ್ತಿದ್ದಿ. ಅಷ್ಟಕ್ಕೂ ಮೀರಿ ನಿನಗ ಬೇಕು ಅಂದ್ರ ಮದುವೆ ಆಗು. ಈಗಾಗ್ಲೇ ಒಂದ್ ಕೂಸ್ ಕೊಂದಿರ ಪಾಪ ಇಕ್ಕಿ ಮೈ ಮ್ಯಾಗ ಐತಿ. ಹ್ಮ್ ಹ್ಮ್ ಇಕ್ಕಿಗಿನ್ ಕೂಸಾಗುದಿಲ್ಲ. ಕೇಳ್ಬೇಕಾರ ಕೊಂದಾಳ. ಹ್ಮ್ ಹೇಳ ಏ ಹುಡುಗಿ, ನಿಂತಿಯಲ್ಲ ಪಿಳಿ ಪಿಳಿ ಕಣ್ಣು ಬಿಟ್ಕೊಂಡು ಕೊಂದಿಯೇ ಇಲ್ಲ ಒಂದ್ ಕೂಸು? ಹೇಳು, ನನಗೆಲ್ಲ ಗೊತ್ತಾಗತ್ತ.
ಅವ್ವ ತಾಯಿ, ಇಲ್ಲವ ಇಲ್ಲವ.
ನನಗ ಸುಳ್ಳು ಹೇಳ್ತೀಯ? ಈ ತಾಯಿ ಮುಂದೆ ಸುಳ್ಳು ಹೇಳ್ತೀಯ? ನೋಡ್ರಿ, ಪೂಜಾರಪ್ಪನ ಅಲ್ಲೇ ಅದಾನ. ಮಂದಿ ಮಕ್ಕಳು ಬಂದಾರ, ಏನ ಹ್ಞೂ ಅಂತ ಹೇಳಿ ಬಿಟ್ಬಿಡ್ರಿ, ಇಲ್ಲ ಅಂದ್ರೆ ಎಲ್ಲಾನು ಕಕ್ಕಿಸ್ತಾಳ, ನಮ್ಮ ಮರ್ಯಾದೆನ ಹೋಗುತ್ತ. ಮುಗಿಸ್ರಿ ಇದನ್ನ.
ಹ್ಮ್ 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 ಅವ್ವ ತಾಯಿ.
ಹ್ಮ್ ಹೇಳ.
ಆತವ ಆತವ, ನಿನ್ನ ಆಸೆ ಹಂಗಾಗ್ಲಿ. ಈ ಮದುವೆ ನಡೆಯೋದಿಲ್ಲ, ಈ ಮದುವೆ ನಡೆಯೋದಿಲ್ಲ, ಬೇಡ, ಇನ್ನೇನು ಮಾತಾಡೋದು ಬೇಡ ತಾಯಿ. ಆ, ಪೂಜಾರ್ರೆ, ಇನ್ನೊಮ್ಮೆ ಮಂಗಳಾರತಿ ಮಾಡ್ಬಿಡ್ರಿ. ನಡ್ರಿ, ಈ ಮದ್ವಿ ಎಲ್ಲ ನಿಂತು ನಡ್ರಿ, ಎಲ್ಲಾರು ನಡ್ರಿ. ಅಡಿಗೆ ತಯಾರೈತಿ, ಉಂಡುಂಡು ನಿಮ್ಮ ಮನೆಗೆ ಹೋಗಿ ನಡ್ರಿ. ಎದ್ದೇಳ್ರಿ ಎದ್ದೇಳ್ರಿ.
ಅವ್ವ ಏನ್ ಹೇಳಕತ್ತಾನಪ್ಪ?
ಅಯ್ಯೋ ದರಿದ್ರ ದರಿದ್ರ, ಬಾ ಬಾ ಇಲ್ಲಿತ್ಲ ಬಾ.
ಅವ್ವ ಅಮ್ಮ, ಅ- ಅತಿ ಮದುವೆ ಬ್ಯಾಡ ಅಂತಾರ ನೋಡಪ್ಪ. ಎಣ್ಣ ಯಾಕೆಣ್ಣ?
ಏಯ್!
ಏ ತಾಯಿ ಸಿಟ್ಟು ಬರುತ್ತೆ, ಸುಮ್ಮನೆ ಬೇಡ, ಮಂಗಳಾರತಿ ಮಾಡ್ತೀನಿ ಮಾಡ್ತೀನಿ. ಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೇ. ತಾಯಿ ಶಾಂತವಾಗಮ್ಮ, ಶಾಂತವಾಗು ತಾಯಿ, ಶಾಂತವಾಗು.
ಎಣ್ಣ ಏನಿದೆಯಲ್ಲ, ಎದಕ್ಕ ಮದ್ವೆ ನಿಲ್ಸುನು?
ಬೇಡವಾ ಬೇಡ, ಈಗಂಕ್ರು ನಾಲ್ಕು ಮಂದಿಗೆ ಗೊತ್ತಾಗಂಗೆ ಮದುವೆ ಮಾಡಕ್ ನನ್ನ ಕೈಲಾಗಲ್ಲ. ಈಗ ದೇವ್ರು ಬಂದಿರೋದ್ರಿಂದ ನಮ್ಮ ಮಾನ ಮರ್ಯಾದೆನೇ ಹೋಗುತ್ತೆ. ಈಗ ನೋಡು, ದೇವ್ರು ದೇವ್ರಿಗಂಕ್ರು ಎಲ್ಲ ಗೊತ್ತಿರತ್ತ. ಈಕೆ ಕಳ್ಳು ಬಸರು ದೇವ್ರಿಗೆ ಗೊತ್ತೈತಿ, ನನಗ ನಿನಗ ಗೊತ್ತಿರೋದು. ಮಾವ, ಯವ್ವ, ಏನ್ ಹೇಳಕತ್ತನ್ ಮಾವ?
ಅದು ಅದು ಏನಿಲ್ಲ ಚಂದ್ರ, ಏನಿಲ್ಲ. ನ್- ನೀನಲ್ಲಿ ನಿನ್ ಹೆಂಡತಿ ಒಂದಿಟ್ಟು ಆ, ಶಾಂತಿ ಮಾಡು, ಹೋಗು ಹೋಗು.
ಇಲ್ಲ ಇಲ್ಲ ಇಲ್ಲ, ಅದೇನ್ ವಿಷಯ ನನಗೆ ಹೇಳ್ರಿ ಮೊದ್ಲು.
ಲೋ, ಏನಿಲ್ಲ ಅಂತ ಹೇಳಕತ್ತೀನಿಲ್ಲ ಚಂದ್ರ, ನಿಮ್ಮ ಅವನ್ ಮ್ಯಾಗು ನಂಬಿಕೆ ಇಲ್ಲ ನಿನಗ? ಏಯ್, ಯಾರದು ನನ್ನ ಮುಂದನ ಇಷ್ಟು ಜೋರ್ ಗದ್ರಿಸದು? ಯಾರದು?
ಅಥವಾ ತಪ್ಪತ್ತ ಈ ತಪ್ಪತ್ತ. ಯವ್ವ ಅತ್ತಿಯಮ್ಮ, ನಿಮ್ಮ ಮನ್ಯಾಗ ತೀರ್ಥದ ನೀರದವನ ಯಾವ್ದಾರ ದೇವ್ರದ್ದು ತೀರ್ಥದ ನೀರು ತಗೊಂಬಂದಕ್ಕಿಗೆ ಒಂದ್ ಸ್ವಲ್ಪ ಚುಮುಕ್ಸ್ರಿ, ಆ, ಸರಿ ಆಗ್ಬೋದು. ಅವ ನೋಡಿ ಸುಮ್ಮನೆ ನಿಂತಾನ ಪೂಜಾರಪ್ಪ.
ತಡಿ, ಹೋಗಿ ತಗೊಂಡ್ಬರ್ತೀನಿ. ಅದಾವ ದೇವ್ರ ಮನೆಗೆ ಪೂಜಾರಪ್ಪಗ ಕೊಡ್ತೀನಿ, ಅತ್ನ ಚಿಮುಕ್ಸ್ಲಿ.
ಹ್ಮ್, ಮೊದ್ಲು ಅಷ್ಟ್ ಮಾಡು. ಮೊದ್ಲು ಆಕಿ ಮೈಯಾಗಿರೋ ದೇವ್ರ ಹೋಲಿ, ಆಮೇಲೆ ನಾವು ಮಾತಾಡೋಣಂತ. ಲೋ, ನಿನ್ ಕೈ ಮುಗಿತಿಲ್ಲ, ಮಂದ್ಯಾಗ ಮರೆ ತೆಗಿಬಿಡ್ಲ ಚಂದ್ರ, ಸುಮ್ನಿರ್ಲಾ.
ನಮ್ಮವ್ವ ಮಹಾತಾಯಿ ಮಹಾಮಾಯಿ ಶಾಂತವಾಗವ, ಜಗದೋದ್ಧಾರಕಿ ಜಗಜ್ಜನನಿ ಜಗದೀಶ್ವರಿ ಶಾಂತಲಾಗು, ಶಾಂತಲಾಗು ತಾಯಿ, ಶಾಂತಲಾಗು.
ಸ್ವಾಮಿರ ಹೋರಿ ನೀರ್ ಇಸ್ಕೊಂಬರ್ರಿ, ಅಕ್ಕನ ಹತ್ರ ನಾ ಇರ್ತೀನಿ. ಅವ್ರೆಲ್ಲಾರು ಹೋದ್ರಲ್ರಿ ಪುಸು ಪುಸು ಪುಸು.
ಹ್ಮ್ ಹ್ಮ್ ಹ್ಞೂ ನಾವು ತರ್ತೀನಿ ತರ್ತೀನಿ.
ಯಕ್ಕ ಬಾರಿ ಮಾಡಿದ್ಬೇಕರೇನ, ನನಗೂ ಎರಡು ನಿಮಿಷ ಕರೆನ ನಿನ್ ಮೈಯಾಗ ದೇವ್ರ ಬಂತನಂತ ಮಾಡಿದ್ನೇವ ನಾನು.
ಏನ್ ಮಾಡ್ಲಿ ಸುಂದ್ರಿ, ನನಗಂಕರ ದಿಕ್ಕ ತಿಳಿಲಿಲ್ಲ. ನೀ ಹೇಳ್ದಂಗ್ ಕೇಳೋದ್ ಬಿಟ್ರೆ ನನಗೆ ಬೇರೆ ದಾರಿ ಇರ್ಲಿಲ್ಲವ. ಆ ತಾಯಿ ನನ್ನ ಕ್ಷಮಿಸ್ಬೇಕು. ನಾನು ಬಾಳೆ ಸರಿ ಮಾಡ್ಕೊಳಕ್ ಮೈಯಾಗ ದೇವ್ರು ಬಂದೈತಂತ ನಂಗೆ ತಪ್ಪಾಗಿ ಮಾತಾಡೀನಿ. ಆ ತಾಯಿಗೆ ಹೋಗ್ ಮೊದ್ಲು ತಪ್ಪು ಕಾಣಿಕೆ ಹಾಕಿ ಬರ್ತೀನಿ. ಯವ್ವ ತಾಯಿ, ನಾನು ನಿನ್ನ ಮಗಳ ಅಲ್ಲವ್ವ, ಹಡ್ದವ್ವ. ನಾ ಮಾಡಿದ ತಪ್ಪನ್ನ ನೀನು ಹೊಟ್ಟಿಗೆ ಹಾಕೊಂಡ್ಬಿಡು. ಅದಕ್ಕಂತ ಹೇಳಿ ನನಗೆ ಏನ್ ಶಿಕ್ಷೆನೂ ಕೊಡ್ಬೇಡವ್ವ. ನನ್ನ ಬಾಳೆ ಉಳಿಸ್ಕೊಳಕ ನೀ ಬಂದಿ ಅಂತ ಸುಳ್ಳು ಹೇಳಿನಿ. ತಪ್ಪಾಗೈತವ, ತಪ್ಪಾಗೈತಿ. ನಿನ್ ಮಗಳನ್ನ ನೀನ ಕ್ಷಮಿಸ್ಬಿಡವ್ವ ಮಹಾತಾಯಿ ಮಹಾಮಾಯಿ ದುರ್ಗಾದೇವಿ, ಕ್ಷಮಿಸ್ಬಿಡು ತಾಯಿ, ಕ್ಷಮಿಸು. ಯಕ್ಕ, ನೀ ಯಾಕೆ ತಲೆ ಕೆಡ್ಸ್ಕೊತಿ? ನೀನೇನಾರ ಬ್ಯಾರೆಯವ್ರ ತಲೆ ಮೇಲೆ ಕೈ ಇಟ್ಟು ಏನಾರ ಹಾಳು ಮಾಡಕೊಂತೀಯ, ಏನ ದರೋಡೆ ಸುಲಿಗೆ ಮಾಡಕತ್ತೀಯ? ನೀನ್ ನಿನ್ನ ಬಾಳೆ ಉಳಿಸ್ಕೊಳಕ್ ಒಂದ್ ಸುಳ್ಳು, ಅದು ತಪ್ಪಲ್ಲ. ಆ ತಾಯಿಗೂ ಗೊತ್ತು. ಆ ತಾಯಿನ ಹಿಂಗ ಐಡಿಯಾ ಕೊಟ್ಟಾಳ ಅಂದ್ಮ್ಯಾಗ, ಉಪಾಯ ಹಾಕಿದ ಅಂದ್ಮ್ಯಾಗ ನೀ ಯಾಕೆ ತಲೆ ಕೆಡ್ಸ್ಕೊತಿ? ಸುಮ್ನಿರು. ಬಂದ್ರು ಬಂದ್ರು.
ಓಂ ಶಾಂತಿ ಶಾಂತಿ ಶಾಂತಿ.
ಹ್ಮ್. ಹ್ಮ್.
ಹ್ಮ್.
ಶಾಂತ್ಲಾಗವ ತಾಯಿ, ಶಾಂತ್ಲಾಗ.
ಸುಂದ್ರಿ, ನಂಗೆ ಏನಾಗಿತ್ತು ಸುಂದ್ರಿ? ಅಪ್ಪ, ಯಾಕೋ ತಲೆ ನೋಯ್ತೆ ಸುಂದ್ರಿ. ಯಕ್ಕ, ನಿನ್ ಮೈ ಮ್ಯಾಗ ದುರ್ಗಾದೇವಿ ಬಂದಿದ್ಲು.
ಹೌದವ, ಹೌದು.
ಇವ್ರ ಇವರೆಲ್ಲ ಎಲ್ಲದಾರ? ಅದ ಅದು ಎಕ್ಕ ಮದ್ವೆ ನಿಲ್ಸಿದ್ರ ಕಾಣತ್ತವ. ಏನ ಇವ್ರ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಂತ ಹೋದ್ರು. ಆ ದೇವ್ರಿಗೆ, ದುರ್ಗಾ ತಾಯಿಗೆ ಯಾಕ ಈ ಮದುವೆ ಆಗದ್ ಇಷ್ಟ ಇಲ್ಲ. ಅದು ಅಲ್ದ ಈ ಮದುವೆ ಆದ್ರ ನಿಮ್ಮ ಅತ್ತಿಗೇನ ಕಂಟಕೈತಂತ ಎಕ್ಕ, ಅದಕ್ಕ.
ಯವ್ವ, ನಾನಿಲ್ ಒಂದ್ ನಿಮಿಷನೂ ಇರಲ್ಲ, ನಮ್ಮನಿಗೆ ಹೊಂಟೀನಿ. ನೀನೇನಾರ ಮಾಡು. ನನಗ ಮೋಸ ಮಾಡಿ ನನಗ ಮೋಸ ಮಾಡಿ ಮದುವೆ ಮಾಡಕತ್ತ್ಯಾಬಿ ನೀನು. ಈ ನಿನ್ ಮೋಸನ ಮಾತ್ರ ನಾ ಸುಮ್ಮನೆ ಬಿಡದಲ್ಲ, ನೋಡ್ತೀರಿ ನೀನು.
ಅಲ್ಲಲ್ಲ, ಒಂದ್ ನಿಮಿಷ ನಾನು ಬರ್ತೀನಿ. ಲೋ ಚಂದ್ರ, ಅಯ್ಯೋ ಅವ್ನ.
ತಾಯಿ.
ಕಾಕರ.
ಏನಿಲ್ಲವ, ಏನಿಲ್ಲ. ಆ, ನಿನ್ ಗಂಡ ಮನೆಗೆ ಹೋದ್ನವ. ನೀನು ನಿಮ್ಮ ಅತ್ತಿ ಈ ಹುಡುಗಿ ಹೊಂಡ್ರಿ, ಹೊಂಡ್ರಿ.
ಮದ್ವಿ ಮದ್ವಿ ಮುರಿದು ಬಿತ್ರಿ.
ಹ್ಞೂ ಹ್ಞೂ ಹ್ಞೂನವ, ಹ್ಞೂ. ಆ ದೇವಿಗೆ ಇಷ್ಟ ಇಲ್ಲ. ಆ, ನಮಗೂ ಯಾಕ ಬ್ಯಾಡ ಅನಿಸ್ತು ನಿನಗೆ ನೋವು ಮಾಡಿ ಮದ್ವಿ ಮದ್ವೆ ಮಾಡೋದು. ಹೊಂಡ್ರಿವ, ಇನ್ ಹೊಂಡ್ರಿ.
ಹ್ಞೂ ಹ್ಞೂ ರೀ ಕಾಕರ, ಬಹಳ ಉಪಕಾರ ಆತ್ರಿ. ನನ್ನ ಜೀವನ ಉಳಿಸ್ಬಿಟ್ರಿ, ನನ್ನ ಜೀವನ ಉಳಿಸ್ಬಿಟ್ರಿ. ಸುಂದ್ರಿ, ಬಾ, ನಾ ಊರಿಗೆ ಹೋಗಂ ಬಾ, ಹೊತ್ತಾಗತ್ತಿನ. ಹ್ಞೂ ಅಕ್ಕ, ಮಾವರು ಹೋದ್ರು, ಬಾ ಹೋಗನ್. ಹ್ಮ್ ನಡಿ.
ಎತ್ತಿ ಮಾವಲ್ಲ ನಗತ್ನಲ್ಬೇ, ಏನ್ ಮಾಡೋದ್ ಬೇ ಎತ್ತಿ ಈಗ?
ಮತ್ತ ನನ್ ದಕ್ಷಿಣೆ ಕೊಟ್ಬಿಟ್ರೆ ನಾನು ನಿನ್ನ ಹೊರಡ್ತೀನಿ, ನಂಗೂ ತಡ ಆಗುತ್ತ. ಸ್ವಾಮಿರ, ನೀವು ಹೊರಡ್ರಿನ್ನ. ದಕ್ಷಿಣನ ನಮ್ಮ ಮನೆ ಆಳ ಕೈಯಾಗ ನಿಮ್ಮ ಮನೆ ಕೊಟ್ಟು ಕಳಿಸ್ತೀನಿ. ಯಾಕಂದ್ರೆ ಒಂದಿಟ್ಟು ನನ್ನ ಹೆಂಡತಿ ನನ್ನ ಮಗಳು ಬೇಸರ ಮಾಡ್ಕೊಂಡಾರ, ಅದಕ್ಕೆ. ನಮಸ್ಕಾರ ರೀ. ಆಮೇಲೆ ಹಂಗ ಎಲ್ಲಾರ್ಗು ಹೇಳ್ಬಿಡ್ರಿ, ಬಂದಿರೋ ಜನಕ್ಕೆ ಉಂಡು ಹೋಗಕ್ಕೆ. <laughs> ಗೌಡ್ರ, ನಿಮ್ಮ ಬಗ್ಗೆ ನನಗೇನು ಇದಿಲ್ರಿ, ಆದ್ರೂ ಮತ್ತೆ ದುಃಖ ಇರುತ್ತಲ್ಲ. ನಾನು ಬಂದ್ ಕೆಲಸ ಅಂತೂ ಮಾಡೀನ್ರಿಪ್ಪ, ಉಳ್ಕಿದ್ ನಿಮ್ಮ ಬಿಟ್ಟಿದ್ದ. ನಮಸ್ಕಾರ ರೀ ಗೌಡ್ರ. ನಮಸ್ಕಾರ ರೀ ಸ್ವಾಮಿಯರ. ನಮ್ಗೇನು ದುಃಖ ಇಲ್ರಿ, ಬ್ಯಾಸರ ಐತಿ. ಭಾಳ ಉಪಕಾರ ಆತ್ ನಿಮ್ಮಿಂದ, ಬರ್ಬೋದ್ರಿ. ನಿಂಗವ್ವ, ಒಳಗೆ ನಡ್ರಿ. ನಾನು ಎಲ್ಲಾರನ್ನೂ ಬಂದಿರೋರ್ನ ಮಾತಾಡ್ಸಿ ಸಮಾಧಾನ ಮಾಡಿ ಏನೋ ಒಂದು ಹೇಳಿ ಬರ್ತೀನಿ. ನಮ್ಮ ಕರ್ಮಕ್ಕ ಏನು ಮಾಡ್ಬೇಕು? ನಿನ್ ಸೊಸಿ ಹೆಂಗ್ ಬಂದ್ಲು ಇಲ್ಲಿಗೆ? ನಿನ್ ಸೊಸಿ ಹೆಂಗ್ ಬಂದ್ಲು? ಆಕಿ ಬರ್ಲಿಲ್ಲ ಅಂದಿದ್ರ ಎಲ್ಲ ನೆಟ್ಗಿರ್ತಿತ್ತು.
ಎಣ್ಣ, ನನಗೂ ಅದ ದಿಕ್ಕ ತಿಳಿವಲ್ದಾಗೈತಪ್ಪ, ನನಗೂ ದಿಕ್ಕ ತಿಳಿವಲ್ದಾಗೈತಿ. ಆಕಿಗೆ ನಾವು ಉಸಿರು ಹೊಡೆದಿಲ್ಲ ನಾನು ನನ್ನ ಮಗ. ಈಗ ನೋಡಿದ್ರ ನನ್ನ ಮಗ್ಗ ಈಕಿ ಕಳ್ಳ ಬಸರಾಗಿದ್ದು ಗೊತ್ತಾಗೈತಿ. ಇನ್ ಹಾರಾಡ್ತಾನ. ಏನ್ ಮಾಡ್ಬೇಕು? ಯಾ ಗಂಡ್ಸ್ ತಡ್ಕೊಂತಾನೆ ಅಣ್ಣ? ಆ ಬಸರಾಗಿ ಹೊಟ್ಟಿ ತೆಗ್ಸ್ಕೊಂಡಕಿನ್ ಮದುವೆ ಆಕಕ್ಕ. ಈಗ ಇನ್ನೇನ್ ಹೇಳ್ಬೇಕೋ ನನ್ನ ಮಗ್ಗ. ಈ ಹಡಿಬಿಟ್ಟಿಯಲ್ಲಿದ್ದ ಬಂದ್ಲನ್ನದ ಗೊತ್ತಾಗೋಲ್ದಾಗೈತಿ. ಹೊಕ್ಕೀನಿ, ಮನೆಗೆ ಹೋಗಿ ವಿಚಾರಿಸ್ಕೊಂತೀನಿ. ಆಕಿನ್ನೇನು ಬಿಡುದಿಲ್ಲ ಅಣ್ಣ ನಾನು, ಅಷ್ಟು ಸುಲಭಕ್ಕೆ ಆಕಿನ್ ಬಿಡುದಿಲ್ಲ ನಾನು. ನೀ ತಲೆ ಕೆಡಿಸ್ಬೇಡ, ನನ್ನ ಸೊಸಿನ ಸಮಾಧಾನ ಮಾಡು. ಯಾವತ್ತಿದ್ರು ನಿನ್ನ ಮಗಳ ನನ್ನ ಸೊಸಿ. ನಾನು ನೋಡ್ತೀನಿ ಅದೇನು ಮಾಡ್ತಾಳ ಅಂತಂದು.
ಹ್ಮ್, ನೋಡುವ, ಅದೇನ್ ಮಾಡ್ತೀಯ. ಒಟ್ಟು ನನ್ನ ಮಗಳನ್ನ ನಿನ್ನ ಮನೆ ಸೊಸಿ ಮಾಡ್ಕೋ.
ಹ್ಞೂ ಅಣ್ಣ, ನೀ ತಲೆ ಕೆಡ್ಸ್ಕೊಬೇಡ, ನಾನೇನೋ ವ್ಯವಸ್ಥೆ ಮಾಡ್ತೀನಿ, ಹೆಂಗ ಮಾಡ್ತೀನಿ. ನನಗ ಹೆದರ್ಸ್ತೀರಾ? ನನಗನ ಕೂತೈತಂತ ನನಗ ಹೆದರ್ಸ್ತೀರಾ? ಹ್ಞೂ, ಮಾಡ್ರಿ ಮಾಡ್ರಿ. ಮೈ ಮ್ಯಾಗ ದೇವ್ರ ಕರೆನ ಬಂದಿತ್ತ, ನಾಟಕ ಆಡಿದ್ಲ. ಊರಿಗೆ ಹೋಗಿ ವಿಚಾರಿಸ್ಕೊಂತೀನಿ ಈಕಿದ್ದ ಐತಿಗಿಗೆ. ಹಿಂಗವ, ಆ ನಿನ್ ಸೊಸಿ ಕಾಲು ಮುರಿದಿದ್ದು ನಾನು ಸುದ್ದಿ ಕೇಳ್ಬೇಕು. ಯಾವ್ದ ಕಾರಣಕ್ಕೂ ಆಕಿಗೆ ಕೂಳು ನೀರು ಏನು ಕೊಡಬೇಡ. ಹಿಂಗಾಕಿನ ಅಲಾಲ ಅನಿಸ್ಬೇಕಂದ್ರ ನೀನು ಇನ್ನಮ್ಮಾಕಿ ಇಂಥ ಕೆಲ್ಸಕ್ಕೆ ಕೈ ಹಾಕಬಾರ್ದು. ನಾಳೆ ನನ್ನ ಮಗಳು ನಿನ್ನ ಮನೆಯಾಗ ಬಂದ್ರು ನನ್ನ ಮಗಳು ನೋಡಿದ್ರ ಉಚ್ಚಿ ಒಯ್ಕೋಬೇಕಾಕಿ ನಿಂತಲ್ಲೇ. ಹಂಗಾಕಿಗ್ ಮಾಡಿಡ ನೀನು. ಏನ ನೀ ನೀ ತಲೆ ಕೆಡ್ಸ್ಕೊಬೇಡ, ನೀ ತಲೆ ಕೆಡ್ಸ್ಕೊಬೇಡ ಅತ್ತಿಗೆಮ್ಮ, ನೀ ಆರಾಮಿರು. ನಾನೇನು ಇವ್ರು ಎಲ್ಲ ಈ ನಾಟಕಕ್ಕ ಈ ಕೊಳ್ಳು ದೇವ್ರು ದೆವ್ವ ಇದಕ್ಕೆ ಹೆದರ ಹೆಣ್ಮಗಳ ನಾನಲ್ಲ. ನನಗ ನನಗ ಆಟ ಕಟ್ತಾರ ಇವರು, ತೋರಿಸ್ತೀನಿ. ಈ ನಿಂಗವ್ವ ಏನನ್ನೋದನ್ನ ಆ ಬಿಡಾಡಿಗೆ ಮೊದಲು ತೋರಿಸ್ತೀನಿ. ಎಣ್ಣ ನನ್ನ ಸೊಸಿಯ ಅಳಬೇಡ, ಸಮಾಧಾನ ಮಾಡ್ಕೊ. ಬರ್ತೀನಿ ನಾನು ಅತ್ತಿಗೆಮ್ಮ, ಬರ್ತೀನಿ.